ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ತಾಲೂಕು ಪಂಚಾಯಿತಿಯ ಸಭಾಂಗಣದಲ್ಲಿ ಮೊಬೈಲ್‌ಆಪ್ ಬಳಸಿ ಬೆಳೆ ಸಮೀಕ್ಷೆ ನಡೆಸುವ ಬೆಳೆ ಸಮೀಕ್ಷೆ ತರಬೇತಿ ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಾಗಾರವನ್ನು ಗ್ರೇಡ್ 2 ತಹಶೀಲ್ದಾರ್ ಪ್ರಭಾಕರ್, ರಾಮನಗರದ ಅಂಕಿಅಂಶ ವಿಭಾಗದ ಸಹಾಯಕ ನಿರ್ದೇಶಕ ವೆಂಕಟರಾಮು ಹಾಗೂ ಮಹೇಶ್ ಮತ್ತು ಮಾಗಡಿಯ ಅಂಕಿಅಂಶ ವಿಭಾಗದ ಶ್ರೀನಿವಾಸ್ ಹಾಗೂ ಮೋಹನ್ ಕುಮಾರ್ ಅವರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಾಗಾರಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಗ್ರಾಮ ಪಂಚಾಯಿತಿಯ ಪಿಡಿಒಗಳು ಭಾಗವಹಿಸಿದ್ದರು.
ಸಾಲಿನ ಬೆಳೆ ಕಟಾವು ಸಮೀಕ್ಷೆ ತರಬೇತಿ ಕಾರ್ಯಕ್ರಮಕ್ಕಾಗಿ ನಮ್ಮ ಸಾಂಖ್ಯಿಕ ಇಲಾಖೆಯಿಂದ ಅಸಿಸ್ಟೆಂಟ್ ಡೈರೆಕ್ಟ್ರು ಹಾಗೂ SO ಸಾಹೇಬರು ಇಬ್ಬರು ಆಗಮಿಸಿದ್ದಾರೆ. ಏನು ಈ ಒಂದು ಬೆಳೆ ಕಟಾವು ಸಮೀಕ್ಷೆ ಈಗಾಗಲೇ ಎಲ್ಲರೂ ನಾವೆಲ್ಲ ಏನು ಕಂದಾಯ ಇಲಾಖೆಯಲ್ಲಿ ಈಗಾಗಲೇ ಎಲ್ಲ ಪ್ರಯೋಗಗಳನ್ನ ಈಗಾಗಲೇ ಮಾಡಿರ್ತೀವಿ. ಇದರಲ್ಲಿ ಏನಾದರೂ ಹೊಸತನ ಇದ್ದರೆ ಅದನ್ನು ಅವರು ಅಪ್ಡೇಟ್ ಮಾಡಿಕೊಡ್ತಾರೆ. ಆದರೂ ಈ ಬೆಳೆ ಕಟಾವು ಸಮೀಕ್ಷೆಗಳು ಭಾಳ ಏನು ಆರ್ಥಿಕವಾಗಿ ಬೆಳೆ ಹೇಗಾಗಿದೆ ಮತ್ತು ಏನೆಲ್ಲ ವಿಚಾರಗಳಿಗೆ ಅಂದರೆ ಆರ್ಥಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ದೇಶಕ್ಕೆ ಭಾಳ ಪ್ರಮುಖವಾಗಿರುತ್ತೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಲಿಕ್ಕೆ ಹಾಗೂ ತರಬೇತಿಯನ್ನು ಸಂಪೂರ್ಣವಾಗಿ ಕೊಡ್ತಾರೆ. ಈಗಾಗಲೇ ಇದರಲ್ಲಿ ಸ್ವಲ್ಪ ಜನ ಹೊಸದಾಗಿ ವಿಲೇಜ್ ಅಕೌಂಟೆಂಟ್ಸ್ ಬಂದಿದ್ದೀರಾ, ಮತ್ತು ಈಗಾಗಲೇ ಬಹಳಷ್ಟು ಜನ ಈ ಒಂದು ಪ್ರಯೋಗಗಳನ್ನ ಬಹಳ ಯಶಸ್ವಿಯಾಗಿ ಮಾಡಿದ್ದೀರಾ. ಅದನ್ನ ಯಾವುದೇ ಅಂದರೆ ಆ ಬೆಳೆಗಳನ್ನ ಈಗಾಗಲೇ ಬಿತ್ತನೆ ಕಾರ್ಯ ಎಲ್ಲ ಈಗಾಗಲೇ ನಡೆದಿದೆ. ಈಗ ಬಿತ್ತನೆ ಆಗಿದೆ ಅಲ್ವಾ?
ಆಗಿದೆ ಆಗಿದೆ ಸರ್, ಶುರುವಾಗಿದೆ.
ಶುರುವಾಗಿದೆ. ಮತ್ತೆ ಅವುಗಳನ್ನ ಎಲ್ಲ ಪಾಣಿಯಲ್ಲಿ ದಾಖಲು ಮಾಡೋದ್ರ ಮೂಲಕ ಏನು TRS ವಿಲೇಜ್ಗಳು ಅಂತ ಇರ್ತವೆ, ಟೈಮ್ಲಿ ರಿಪೋರ್ಟ್ ಸ್ಕೀಮ್ ಅಂತ ಎಲ್ಲ ಇರ್ತವೆ. ಹಾಗಾಗಿ ಅವುಗಳು ಎಲ್ಲ ನೀವು ಬಹಳ ಆಸಕ್ತಿಯಿಂದ ಆ ಒಂದು ಕೆಲಸವನ್ನ ಸಮಯೋಚಿತವಾಗಿ ಮಾಡಿ ಮುಗಿಸ್ಬೇಕಾಗ್ತದೆ. ಈಗಾಗಲೇ ಎಲ್ಲ ಗಣಕೀಕರಣಗಳೆಲ್ಲ ಇರೋದ್ರಿಂದ ಇವುಗಳು ಯಾವುದೇ ಲ್ಯಾಪ್ಸ್ ಆಗಬಾರ್ದು. ಈ ಕಾರ್ಯಕ್ರಮಗಳು ಕಡಲೆಕಾಯಿ ಇರ್ಬೋದು ಅಥವಾ ಜೋಳ ಇರ್ಬೋದು, ಮತ್ತೆ ತೆಂಗಿನ ಮರದ್ದು ಇರುತ್ತಾ?
ಏನಿರುತ್ತೆ ಅದನ್ನು ಅವರು ನಿಮಗೆ ತಿಳಿಸ್ಕೊಡ್ತಾರೆ. ಮತ್ತು ಆ ಬೆಳೆ ಕಟಾವು ಸಮೀಕ್ಷೆ ಹೇಗೆ ಮಾಡಬೇಕು, ಹೇಗೆ ಆ ಪ್ಲಾಟ್ಫಾರ್ಮ್ನ ಆಯ್ಕೆ ಮಾಡ್ಕೋಬೇಕು ಅನ್ನುವಂಥದ್ದು, ಇಂಥ ಎಲ್ಲ ವಿಚಾರಗಳನ್ನ ತಿಳಿಸ್ಕೊಡುವಂಥ ಕಾರ್ಯಕ್ರಮ ಇದಾಗಿರುತ್ತೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಆಸಕ್ತಿಯಿಂದ ಭಾಗವಹಿಸಿ ವಿಚಾರಗಳನ್ನ ಗೊತ್ತಿಲ್ಲದೆ ಕೇಳಿ ತಿಳ್ಕೊಳ್ಳೋದ್ರ ಮೂಲಕ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
60%ಕ್ಕಿಂತಲೂ ಹೆಚ್ಚು ಜನ ಕೃಷಿ ಚಟುವಟಿಕೆಗಳಲ್ಲಿ ಪ್ರತ್ಯಕ್ಷ ಪರೋಕ್ಷವಾಗಿ ಭಾಗಿಯಾಗ್ತಾರೆ. ನಾವು ಪ್ರತಿದಿನ ನೋಡ್ತಾ ಇರ್ತೀವಿ, ಅಪಘಾತಗಳು, ಅವಘಡಗಳು ಸಂಭವಿಸ್ತಾನೆ ಇರ್ತವೆ. ಒಂದು ವಾಹನವಾಗ್ಬೋದು, ಒಂದು ಜೀವಿ ಆಗ್ಬೋದು, ಯಾವುದೇ ಒಂದು ಇದಕ್ಕೆ ಆಕಸ್ಮಿಕ ದುರಂತಗಳು ಈಡಾಗಿ ಏನಾದರೂ ನಷ್ಟಗಳು ಸಂಭವಿಸಿದ್ರೆ ಅದಕ್ಕೆ ಪರಿಹಾರವನ್ನು ಕಟ್ಕೊಡೋದಕ್ಕೆ ಜೀವ ವಿಮಾ ನಿಗಮಗಳಿವೆ. ನಮ್ಗೆಲ್ರಿಗೂ ಗೊತ್ತು, ಒಂದು ಬೈಕ್ ತಗೊಂಡ್ರೆ, ಒಂದು ಪ್ರಾಪರ್ಟಿ ತಗೊಂಡ್ರೆ, ಏನೇ ತೆಗೆದುಕೊಂಡ್ರು ನಾವೇನ್ ಮಾಡ್ತೀವಿ ಅಂದ್ರೆ ಫಸ್ಟ್ ಇನ್ಸೂರೆನ್ಸ್ ಮಾಡಿಸ್ಕೋತೀವಿ. ಯಾಕೆ ಅಂದ್ರೆ ಏನಾರು ಅಕಸ್ಮಾತ್ ಸಂಭವಿಸಿದ್ರೆ ಅಲ್ಲಿ ಪರಿಹಾರವನ್ನ ನಾವು ಸರ್ಕಾರದಿಂದ ತೆಗೆದುಕೊಳ್ಬೋದು ಅಂತ ಒಂದು ಉದ್ದೇಶ. ಅದೇ ರೀತಿ ನಮ್ಮ ದೇಶದ ಜೀವನಾಡಿ ರೈತ. ರೈತ ಬೆಳೆದಂತ ಬೆಳೆಗಳು ಅತಿವೃಷ್ಟಿ ಅಥವಾ ಅನಾವೃಷ್ಟಿಯಿಂದ ನಷ್ಟಕ್ಕೊಳಗಾದ್ರೆ ಅಂತ ಟೈಮ್ನಲ್ಲಿ ಅವನಿಗೂ ಕೂಡ ಒಂದು ಪರಿಹಾರವನ್ನ ಕಟ್ಕೊಡ್ಬೇಕು. ಯಾವ ಆಧಾರದ ಮೇಲೆ ಪರಿಹಾರ ಕಟ್ಕೊಡ್ಬೇಕು ನಾವು, ಅದು ಪ್ರಮುಖವಾದಂತ ವಸ್ತು ವಿಷಯ ಇಲ್ಲಿ. ಸೊ ಹಾಗಾಗಿ ರೈತ ತಾನು ಬೆಳೆದಂತ ಬೆಳೆಗೆ ಅತಿವೃಷ್ಟಿ, ಅನಾವೃಷ್ಟಿ ಮತ್ತು ಇತರೆ ಕಾರಣಗಳಿಂದ ನಷ್ಟ ಉಂಟಾದಾಗ ಅವನಿಗೆ ಪರಿಹಾರವನ್ನು ದೊರಕಿಸಿಕೊಡುವಂತ ನಿಟ್ಟಿನಲ್ಲಿ ಅನುಷ್ಠಾನಗೊಂಡ ಕಾರ್ಯಕ್ರಮನೇ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನಾ ಅಂತ ಹೇಳ್ತೀವಿ. ಈ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯನ್ನು ನಾವು ಅನ್ವಯಿಸ್ತಾ ಇರೋದು ನೇರವಾಗಿ ಬೆಳೆ ಕಟಾವು ಪ್ರಯೋಗಗಳನ್ನು ಕೈಗೊಳ್ಳುವುದರ ಮುಖೇನ ನಾಡಿನ ರೈತರಿಗೆ ಆರ್ಥಿಕ ಪರಿಸ್ಥಿತಿಯನ್ನು ಸರಿಪಡಿಸುವಂತ ಒಂದು ಕಾರ್ಯಕ್ರಮವನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹಮ್ಮಿಕೊಂಡಿವೆ. ಇಂಥ ಒಂದು ಮಹತ್ವವಾದ ಕಾರ್ಯಕ್ರಮವಾಗಿರೋದ್ರಿಂದ ಪ್ರತಿ ವರ್ಷ ನಾವು ಮೂಲ ಕಾರ್ಯಕರ್ತರುಗಳಿಗೆ ಬೆಳೆ ಕಟಾವು ಪ್ರಯೋಗ ಅಂದ್ರೇನು, ಅದರ ಮಹತ್ವ ಏನು, ಯಾವ ರೀತಿ ಕೈಗೊಳ್ಳಬೇಕು ಮತ್ತು ಯಶಸ್ವಿಯಾಗಿ ಇದನ್ನ ಜಿಲ್ಲೆಯಲ್ಲಿ ಯಾವ ರೀತಿ ಅನುಷ್ಠಾನಗೊಳಿಸಬೇಕು ಅಂತೇಳಿ ನಾವು ಅದರ ಬಗ್ಗೆ ತರಬೇತಿಯನ್ನ ಕೊಡ್ಲೇಬೇಕಾಗುತ್ತೆ. ಆ ತರ ತರಬೇತಿ ಕೊಟ್ಟಾಗ ಮಾತ್ರನೇ ನಮ್ಮ ಮೂಲ ಕಾರ್ಯಕರ್ತರು ಯಾವುದೇ ಲೋಪದೋಷಗಳಾಗದೆ ಇದ್ದಂಗೆ ನಿಯಮಾನುಸಾರ ಪ್ರಯೋಗಗಳನ್ನ ಕೈಗೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ಹೇಳಿದ್ದೀನಿ ಈಗ ಆಲ್ರೆಡಿ, ನಾವು ರೈತರಿಗೆ ತಾವು ಬೆಳೆದಂತ ಬೆಳೆಗೆ ಪರಿಹಾರ ಕೊಡ್ತೀವಿ. ಯಾವ ರೀತಿ ಪರಿಹಾರ ಕೊಡ್ತೀವಿ ಅಂತಂದ್ರೆ, ರೈತ ಏನು ನಷ್ಟ ಆಯ್ತು, ಈಗ ಉದಾಹರಣೆಗೆ ಮಾಗಡಿ ಕಸ್ಬಾದಲ್ಲಿ ನಷ್ಟ ಆಯ್ತು ಅಂದ ತಕ್ಷಣ ಎಲ್ಲಾ ಕಡೆ ನಷ್ಟ ಆಗೋಯ್ತು ಅಂತ ಅರ್ಥ ಅಲ್ಲ. ಅಥವಾ ರಾಮನಗರದಲ್ಲಿ ಯಾವುದೋ ಒಂದು ಕೈಲಂಚ ಹೋಬಳಿನಲ್ಲಿ ನಷ್ಟ ಆಯ್ತು ಅಂದ ತಕ್ಷಣ ಇಡೀ ಜಿಲ್ಲೆಲೇ ನಷ್ಟ ಆಯ್ತು ಅಂತಲ್ಲ. ಅದು ನಷ್ಟದ ಪ್ರಮಾಣ ಗ್ರಾಮ ಪಂಚಾಯಿತಿಯಿಂದ ಗ್ರಾಮ ಪಂಚಾಯಿತಿಗೆ, ಹೋಬಳಿಯಿಂದ ಹೋಬಳಿಗೆ, ತಾಲೂಕಿನಿಂದ ತಾಲೂಕಿಗೆ ವ್ಯತ್ಯಾಸ ಇರ್ತದೆ. ಹಾಗಾಗಿ ನಾವೇನ್ ಮಾಡ್ತೀವಿ ಅಂದ್ರೆ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಮತ್ತೆ ಪ್ರತಿ ಹೋಬಳಿ ಮಟ್ಟದಲ್ಲಿ ಬೆಳೆ ಕಟಾವು ಪ್ರಯೋಗಗಳನ್ನ ಕೈಗೊಳ್ತೀವಿ. ಬೆಳೆ ಕಟಾವು ಪ್ರಯೋಗಗಳು ಏನು ಅಂತಂದ್ರೆ ನಾವು ಅನಿಯತವಾಗಿ ಆಯ್ಕೆ ಮಾಡಿಕೊಂಡಂತ ನಿರ್ದಿಷ್ಟ ತಾಕಿನಲ್ಲಿ ಜಮೀನಿನಲ್ಲಿ ಒಂದು ಇಳುವರಿಯನ್ನ ಕಟಾವು ಮಾಡಿ ಅಲ್ಲಿ ಬಂದಂತ ತೂಕ ಎಷ್ಟು ಅಂತ ಲೆಕ್ಕ ಹಾಕೊಂಡು ಅದನ್ನ ನಾವು ಇಡೀ ತಾಲೂಕಿಗೆ ಅನ್ವಯಿಸಿ ಅಲ್ಲಿ ಸರಾಸರಿ ಇಳುವರಿಗಿಂತ ಕಡಿಮೆ ಬಿದೆಯಾ, ಸರಾಸರಿ ಇಳುವರಿಗಿಂತ ಜಾಸ್ತಿ ಬೆಳೆ ಬಂದಿದೆಯಾ ಅಂತ ಲೆಕ್ಕ ಹಾಕಿ ಅದರ ಆಧಾರದ ಮೇಲೆ ನಾವೇನ್ ಮಾಡ್ತೀವಿ ಅಂದ್ರೆ ಪರಿಹಾರವನ್ನ ಕೊಡ್ತೀವಿ. ಹಾಗಾಗಿ ನಾವು ಇಲ್ಲಿ ಕಾರ್ಯನಿರ್ವಹಿಸುವಂತ ಪ್ರತಿಯೊಬ್ಬ ಮೂಲ ಕಾರ್ಯಕರ್ತನು ಕೂಡ ಈ ನಾಡಿನ ರೈತರ ಆರ್ಥಿಕ ಕ್ಷೇಮಾಭ್ಯುದಯವನ್ನು ಉತ್ತಮಪಡಿಸುವಂತ ಕಾರ್ಯಕ್ರಮವನ್ನು ನಾವು ಕೈಗೊಳ್ತಾ ಇದ್ದೀವಿ ಅನ್ನೋ ವಿಷಯವನ್ನ ಮನದಟ್ಟು ಮಾಡಿಕೊಂಡು ನೀವು ಬೆಳೆ ಕಟಾವು ಪ್ರಯೋಗಗಳನ್ನ ಕೈಗೊಳ್ಳಬೇಕು. ಇದೇ ಇದರ ಮಹತ್ವ. ಸಾಮಾನ್ಯವಾಗಿ ನಿಮ್ಗೆಲ್ಲರಿಗೂ ಗೊತ್ತಿದೆ, ಗ್ರಾಮ ಪಂಚಾಯಿತಿ ಮಟ್ಟ ಮತ್ತೆ ಹೋಬಳಿ ಮಟ್ಟ ಅಂತೇಳಿ ಎರಡು ಮಟ್ಟದಲ್ಲಿ ಕೃಷಿ ಇಲಾಖೆಯಿಂದ ಅಧಿಸೂಚನೆಯನ್ನು ಹೊರಡಿಸ್ತೀವಿ ನಾವು ಬೆಳೆಗಳಿಗೆ. ಇಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿದೆ, ರಾಗಿ ನೀರಾವರಿ ಇರುತ್ತೆ, ರಾಗಿ ಮಳೆ ಆಶ್ರಿತ ಇರುತ್ತೆ, ಭತ್ತ ಇರುತ್ತೆ, ತೊಗರಿ ಇರುತ್ತೆ, ಅಲಸಂದೆ ಇರುತ್ತೆ, ನೆಲಗಡಲೆ ಇರುತ್ತೆ. ಈ ಎಲ್ಲ ಅಧಿಸೂಚಿಸಲ್ಪಡುವಂತ ಎಲ್ಲಾ ಬೆಳೆಗಳಿಗೆ ನಾವು ರೈತರಿಂದ ವಿಮೆಯನ್ನ ಕಟ್ಟಿಸ್ಕೊಂಡು ಅಕಸ್ಮಾತ್ ಅವ್ರಿಗೆ ನಷ್ಟ ಉಂಟಾದ್ರೆ ಆಗ ನಾವೇನ್ ಮಾಡ್ತೀವಿ, ಪರಿಹಾರ ಕೊಡ್ತೀವಿ. ಅವನಿಗೆ ನಷ್ಟ ಉಂಟಾಯ್ತೋ ಇಲ್ವೋ ಅಂತ ನಿರ್ಧಾರ ಮಾಡೋದ್ಯಾರು? ನೀವು. ನೀವು ಕೈಗೊಳ್ಳುವಂತ ಬೆಳೆ ಕಟಾವು ಪ್ರಯೋಗಗಳ ಆಧಾರದ ಮೇಲೆ. ಸುಮ್ನೆ ಹೇಳ್ಬಿಡ್ಬೋದು ಗೌರ್ಮೆಂಟ್ ಇಂದ ದುಡ್ಡು ಬರುತ್ತೆ ಅಂತನೋ ಒಬ್ರಿಗೆ ಅನುಕೂಲ ಆಗ್ಲಿ ಅಂತ ನಾವೇನ್ ಮಾಡ್ತೀವಿ ಅಂದ್ರೆ ನಷ್ಟ ಆಗೋಯ್ತು ನಷ್ಟ ಆಗೋಯ್ತು ಅಂದ್ಬಿಟ್ರೆ ತಪ್ಪಾಗುತ್ತೆ. ಹಾಗಾಗಿ ಯಾವುದನ್ನ ಮಾನದಂಡವಾಗಿ ಇಟ್ಕೊಂಡಿದೀವಿ ನಾವು ಅಂದ್ರೆ ಬೆಳೆ ಕಟಾವು ಪ್ರಯೋಗಗಳಲ್ಲಿ ಬಂದಂತ ಇಳುವರಿಯನ್ನ ಮಾನದಂಡವಾಗಿ ಇಟ್ಕೊಂಡು ಅದರ ಆಧಾರದ ಮೇಲೆ ಕಳೆದ 2-3 ವರ್ಷಗಳ ಒಂದು ಇಳುವರಿಗೆ ಹೋಲಿಕೆ ಮಾಡಿ ಸರಾಸರಿ ಇಳುವರಿ ಏನಾರ ಕಡಿಮೆ ಬಂದಿದ್ರೆ ಅವಾಗ ಏನ್ ಮಾಡ್ತೀವಿ ಅಂದ್ರೆ ರೈತರಿಗೆ ವಿಮೆ ಪರಿಹಾರವನ್ನು ನಾವು ದೊರಕಿಸ್ಕೊಡ್ತೀವಿ. ಹಾಗಾಗಿ ಪ್ರತಿಯೊಬ್ಬ ಮೂಲ ಕಾರ್ಯಕರ್ತರು ಕೂಡ ತಾವು ರಾಷ್ಟ್ರ ನಿರ್ಮಾಣ ಕಾರ್ಯದಂತ ಒಂದು ಮಹತ್ವದ ಕಾರ್ಯವನ್ನ ಮಾಡ್ತಾ ಇದೀವಿ ಅಂತ ನಿಮ್ಮ ಮನಸ್ಸನ್ನ ತಿಳ್ಕೊಂಡು ಯಾವುದೇ ಲೋಪದೋಷಗಳಾಗದೇ ಇರೋ ರೀತಿ ನೀವು ಬೆಳೆ ಕಟಾವು ಪ್ರಯೋಗಗಳನ್ನ ಕೈಗೊಳ್ಬೇಕು. ಸಾಮಾನ್ಯವಾಗಿ ಏನ್ ಮಾಡ್ತೀವಿ ಅಂದ್ರೆ ಕೆಲವು ಕಡೆ ಎಲ್ಲರೂ ಅಲ್ಲ, ಕೆಲವರು ನೆಗ್ಲೆಕ್ಟ್ ಮಾಡ್ತಾರೆ. ಬೆಳೆ ಕಟಾವು ಪ್ರಯೋಗ ಅಂದ್ರೆ ಯಾರೋ ತಮ್ಮ ಪ್ರತಿನಿಧಿಗಳನ್ನ ಕಳಿಸಿ ಅವ್ರ ಮುಖೇನ ನಿಯಮಗಳನ್ನ ಉಲ್ಲಂಘಿಸಿ ಯಾವ್ಯಾವ್ದೋ ರೀತಿ ಏನೋ ಒಂದು ಇಳುವರಿ ಹಾಕ್ಬಿಡ್ತೀವಿ ಅಂದ್ರೆ ಅದಾಗಲ್ಲ. ಯಾಕೆಂದ್ರೆ ನಿಮ್ಗೆ ಗೊತ್ತಿರ್ಬೋದು, 2016ನೇ ಇಸ್ವಿಯಿಂದ ಹಿಂದೆ ನಾವೇನ್ ಮಾಡ್ತಿದ್ರು, ಮ್ಯಾನ್ಯುಯಲಿ ಕಂಡಕ್ಟ್ ಮಾಡ್ತಿದ್ವಿ ಬೆಳೆ ಕಟಾವು ಪ್ರಯೋಗಗಳನ್ನ. ಮ್ಯಾನ್ಯುಯಲಿ ಮಾಡಿದಾಗ ಏನಾಯ್ತಿತ್ತು ಅಂತಂದ್ರೆ ನೀವು ಅಲ್ಲಿ ಹೋದ್ರ, ಆ ತಾಕಿಗೆ ಹೋಗಿದ್ರ, ಪ್ರಯೋಗ ಕೈಗೊಂಡ್ರ, ಕರೆಕ್ಟ್ ಆಗಿ ಮಾಡಿದೀರಾ ಅಂತ ಯಾರಿಗೂ ಗೊತ್ತಾಯ್ತಿರ್ಲಿಲ್ಲ. ಆದ್ರೆ 2016ನೇ ಇಸ್ವಿಯಿಂದ ಫಸ್ಟ್ ಟೈಮ್ ಇನ್ ಇಂಡಿಯಾ ಇದನ್ನ ಮೊಬೈಲ್ ಆಪ್ ಮುಖೇನ ಕೈಗೊಳ್ತಾ ಬರ್ತಾ ಇದ್ದೀವಿ. ಇದೇ ಉದ್ದೇಶಕ್ಕೋಸ್ಕರವಾಗಿ ಕೇಂದ್ರ ಸರ್ಕಾರ ಹಲವು ಬಾರಿ ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಇದು ಮಹತ್ವಾಕಾಂಕ್ಷಿ ಯೋಜನೆ ಇದೊಂದು ಮೊಬೈಲ್ ಆಪ್ ಮುಖೇನ ಕೈಗೊಳ್ತಾ ಇರೋದ್ರಿಂದ ಅದನ್ನ ಪ್ರಶಂಸಿಸಿ ಈ ಗೋಲ್ಡ್ ಮೆಡಲ್ ಕೂಡ ಕೊಟ್ಟಿದೆ, ಅದು ಕರ್ನಾಟಕ ಸರ್ಕಾರ ಕೊಟ್ಟಿದೆ ಅಂತಂದ್ರೆ ಅದು ನಿಮ್ಗೆಲ್ರಿಗೂ ಸಲ್ಲುವಂಥದ್ದು ಅಂತ ಅರ್ಥ ಅಷ್ಟೇ. ನೀವೆಲ್ಲ ಚೆನ್ನಾಗಿ ಕೈಗೊಂಡದ್ರಿಂದ ಗೋಲ್ಡ್ ಮೆಡಲ್ ಬಂತು, ನೀವೆಲ್ಲ ಚೆನ್ನಾಗಿ ಕೈಗೊಳ್ಳಿಲ್ಲ ಅಂದ್ರೆ ಗೋಲ್ಡ್ ಮೆಡಲ್ ಬರ್ತಿರ್ಲಿಲ್ಲ. ಒಂದು ಇಲ್ಲೇನಾಗ್ತಾ ಇದೆ ಅಂದ್ರೆ 70-80% ಚೆನ್ನಾಗಿ ಮಾಡ್ತೀರಾ ಎಲ್ರು, ಆದ್ರೆ ಒಂದು 20% ನಾನು ಇಂಥ ಇಲಾಖೆ ಅಂತೇಳಿ ಅವರನ್ನ ಮೆನ್ಷನ್ ಮಾಡಕ್ ಹೋಗಲ್ಲ, ಬಟ್ ಕೊನೆಯಲ್ಲಿ ತೋರಿಸ್ತೀನಿ ನೀವು ಯಾವ ತರ ತಪ್ಪು ತಪ್ಪುಗಳು ಮಾಡಿದೀರಾ ಅಂತ. ಸೊ ಅದು ತಪ್ಪುಗಳನ್ನ 20% ತಪ್ಪುಗಳನ್ನು ಅವಾಯ್ಡ್ ಮಾಡಿಬಿಟ್ರೆ ಖಂಡಿತ ಹೇಳ್ತೀನಿ ಜಿಲ್ಲೆನಲ್ಲೇ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಈಗಲೂ ಕೂಡ ಎಷ್ಟೋ ಜಿಲ್ಲೆಗಳಲ್ಲಿ ಬೆಳೆ ಕಟಾವು ಪ್ರಯೋಗಗಳ ನಿಯಮಾನುಸಾರ ಕೈಗೊಳ್ಳಿಲ್ಲ ಅಂತೇಳಿ ಮೂಲ ಕಾರ್ಯಕರ್ತರು, ಅದು VAO ಆಗಿರ್ಬೋದು, AO ಆಗಿರ್ಬೋದು, HO ಆಗಿರ್ಬೋದು, ಅಥವಾ ನಮ್ಮ RDPR ನಲ್ಲಿ ಬರುವಂತ PDO ಸೆಕ್ರೆಟರಿಗಳಾಗಿರ್ಬೋದು, ಎಲ್ಲಾ ಜಿಲ್ಲೆಗಳಲ್ಲೂ ಇಬ್ರು ಮೂರು ಜನ ಸಸ್ಪೆಂಡ್ ಆಗಿದ್ದಾರೆ. ಆದ್ರೆ ಇದುವರೆಗೂ ಕೂಡ ನಮ್ಮ ಜಿಲ್ಲೆನಲ್ಲಿ ನಾವು ಆ ಮಟ್ಟಕ್ಕೆ ಯಾವತ್ತೂ ಹೋಗ್ಲಿಲ್ಲ. ಅಂದ್ರೆ ಅರ್ಥ ಏನು ಅಂದ್ರೆ ಆಕ್ಟಿವ್ ಇನ್ವಾಲ್ವ್ಮೆಂಟ್ ನಿಮ್ದು ಇದೆ ಅಂತ ಅರ್ಥ. ಎಲ್ಲೋ 1 or 2 members ತಪ್ಪು ಮಾಡ್ತಾ ಇದ್ದಾರೆ, ಅವರು ಕೂಡ ಸರಿಪಡಿಸ್ಕೊಂಡ್ಬಿಟ್ರೆ 100ಕ್ಕೆ 90-95 ಮಾರ್ಕ್ಸ್ ತಗೊಳ್ಳೋದ್ಕಿಂತ 100 ಮಾರ್ಕ್ಸ್ ತಗೊಂಡಾಗ ತುಂಬಾ ಖುಷಿ ಇರ್ತದೆ. ಹಾಗಾಗಿ 100ಗೆ 100 ಮಾರ್ಕ್ಸ್ ತೆಗೆದುಕೊಳ್ಳುವಂತ ನಾವು ಹೋಗ್ಬೇಕು ಅಂತ ತಮ್ಮ ಕೇಳ್ಕೊಳ್ತಾ ನಾನು ಈ ತರಬೇತಿ ಕಾರ್ಯಕ್ರಮಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ನಿಮ್ಗೆ ನಾವು ಇನಿಷಿಯಲಿ ಏನ್ ಹೇಳ್ಬೇಕು ಅಂತಂದ್ರೆ, ನಾವಿಲ್ಲಿ ಬೆಳೆಗಟಾವು ಪ್ರಯೋಗಗಳನ್ನ ನಿಯೋಜಿಸಿರ್ತೀವಿ, ನಿಮ್ಗೆ ಆಕ್ಷನ್ ಪ್ಲಾನ್ ಕಳಿಸ್ಕೊಟ್ಟಿರ್ತೀವಿ, ನಿಮ್ಗೆ ಎಲ್ಲವೂ ಕೂಡ ಗೊತ್ತಿರ್ತದೆ. ಏನ್ ಮಾಡ್ತೀರಾ ಅಂದ್ರೆ ಫಾರ್ಮ್ 1 ಮಾಡೋದನ್ನೇ ಲೇಟ್ ಮಾಡ್ಬಿಡ್ತೀರಾ, ನಮೂನೆ ಒಂದನ್ನು ಮಾಡೋದೇ ಲೇಟ್ ಮಾಡ್ತೀರಾ. ಆಗೇನಾಗುತ್ತೆ ಅಂತಂದ್ರೆ ಎಷ್ಟೋ ಎಕ್ಸ್ಪೆರಿಮೆಂಟ್ಗಳು ಲ್ಯಾಪ್ಸ್ ಆಗುತ್ತೆ, ಅವರು ತಪ್ಪಾಗೋಗುತ್ತೆ. ಅವ್ರು ತಪ್ಪಾದಾಗ ನ್ಯಾಯಾಲಯ ಯಾವ ರೀತಿ ಶಿಕ್ಷೆ ಕೊಡ್ತದೆ ಅಂತ ಹೇಳಕ್ ಬರಲ್ತು. ಏನಾರ ನೀವು ತುಂಬಾ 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 ಜಾಸ್ತಿ ತಪ್ಪು ಮಾಡಿದ್ರೆ ಇದ್ರ ಜವಾಬ್ದಾರಿ ನೀನೇ ಹೊರು ಅಂತಂದ್ರೆ ನಾವು 40 ಲಕ್ಷ 50 ಲಕ್ಷ ಕಾಂಪನ್ಸೇಷನ್ ಕಟ್ಕೊಡೋಕ್ ಸಾಧ್ಯನಾ ಯಾರಾದ್ರೂ? ಇಲ್ಲ. ಹಾಗಾಗಿ ಒಂದು ವ್ಯವಸ್ಥೆನೇ ಬುಡಮೇಲಾಗುವಂತ ಸಂದರ್ಭಗಳು ಬಂದ್ಬಿಡುತ್ತೆ. ಹಾಗಾಗಿ ಏನು ಅಂತಂದ್ರೆ ನಾವು ಸ್ವಲ್ಪ ಚಾಚು ತಪ್ಪದಲ್ಲೇ ಕ್ಲೀನಾಗಿ ಕೆಲಸ ಮಾಡ್ತಾ ಹೋಗ್ಬೇಕಷ್ಟೇ. ಇಲ್ಲಿ ತುಂಬಾ ಚೆನ್ನಾಗಿದೆ, ತುಂಬಾ ಒಳ್ಳೆ ಪ್ರೋಗ್ರಾಮು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.